ಕನ್ನಡಿಗರ ಮೆಚ್ಚಿನ ನಿಮ್ಮ ಪಬ್ಲಿಕ್ ನ್ಯೂಸ್ ಕನ್ನಡ. ನಮ್ಮ ಚಾನೆಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.
ಬೆಳಗಾವಿ ಜಿಲ್ಲೆ ಸವದತ್ತಿ ನಗರದಲ್ಲಿ ಇಂದು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಬೃಹತ್ ರಸ್ತೆ ತಡೆದು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ನಗರದಲ್ಲಿ ವಕ್ಫನಿಂದ ರೈತರ ಜಮೀನು ಹಾಗೂ ಗುಡಿ ಮತ್ತು ಮಠಗಳ ಆಸ್ತಿ, ಹಿಂದೂ ರುದ್ರಭೂಮಿ ಮತ್ತು ಸರಕಾರಿ ಜಮೀನುಗಳನ್ನು ವಕ್ಫ್ ಬೋರ್ಡ್ ಮೂಲಕ ಕಬಳಿಸಿದ್ದನ್ನು ವಿರೋಧಿಸಿ ಸವದತ್ತಿ ನಗರದಲ್ಲಿ ವಿಶ್ವ ಹಿಂದೂ ಪರಿಷದ್ ವತಿಯಿಂದ ಬೃಹತ್ ರಸ್ತಾ ರೋಕೋ ಚಳುವಳಿ ಪ್ರತಿಭಟನೆ. ಭಾರತೀಯ ಜನತಾ ಪಾರ್ಟಿ ಸವದತ್ತಿ ಮಂಡಲ ಅಧ್ಯಕ್ಷರಾದ ಶ್ರೀ ವಿರೂಪಾಕ್ಷಪ್ಪ ಮಾಮನಿ ಅವರು ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪೂಜ್ಯರು, ರೈತ ಪರ ಸಂಘಟನೆಗಳು ಹಾಗೂ ಸ್ಥಳೀಯ ಮುಖಂಡರು, ಹಿರಿಯರು, ಯುವಕರು ಹಾಗೂ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ವೀರೇಶ ಬೆಣಚಿನಮರಡಿಮಠ.
ಈಗಾಗಲೇ ನಮ್ಮ ನಮ್ಮ ಇವ್ರು ಹೇಳಿದ ಆ ಪ್ರಕಾರ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಒಂದು ಹೋರಾಟ ಮಾಡಿದ್ವಿ. ಹೋರಾಟ ನಾವು ಮನವಿ ಕೊಟ್ಟಿದ್ವಿ. ಅವತ್ತು ನಾನು ಹೇಳಿದ್ದೆ, ನೀವೇನಾರ ಇಮಿಡಿಯೇಟ್ ನೀವು ಉತ್ತರ ಕೊಡಲಿಲ್ಲ ಅಂದ್ರೆ ನಾವೆಲ್ಲ ಹಿಂದೂ ಪರ ಸಂಘಟನೆ ಕೂಡಿ ನಾವು ಹೋರಾಟ ಮಾಡ್ತೇವೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ನಾವು ಕೊಟ್ಟು ಬಂದಿದ್ವಿ. ಆ ರೀತಿ ಇವತ್ತು ನಾವೆಲ್ಲರೂ ಸೇರಿ ಮಾಡಾಕ್ತಾರೆ, ಭಾಳ ಸಂತೋಷ. ಏನಾಗೈತೆ ಅಂದ್ರೆ ಕಳೆದ ಒಂದು ವಾರದಿಂದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಎಲ್ಲ ರೈತರಿಗೆ ಕಸಿವಿಸಿ ದುಗುಡ ನಮ್ಮ ಹೊಲ ಏನಾಗೈತಪ್ಪ ಅನ್ನುವಂಥದ್ದು ಎಲ್ಲರಿಗೂ ಅದೈತೆ. ಬಹುಶಃ ಬಹುಶಃ ಎಲ್ಲರೂ ಇಲ್ಲಿದ್ದವರು ತಮ್ಮ ತಮ್ಮ ಆಸ್ತಿ ಉತ್ತಾರಗಳನ್ನು ನೋಡಿದ್ರೆ ಏನಾಗೈತಪ್ಪ ಅನ್ನುವಂಥದ್ದು ಗೊತ್ತಾಗ್ಬೋದು. ಇವತ್ತ ಒಬ್ಬ ರೈತ ತನ್ನ ಹೆಂಡ್ರು ಮಕ್ಕಳನ್ನ ಕರ್ಕೊಂಡ ಸಾಯಿ ಮಠ ದುಡಿದ್ರು ಒಂದ್ ಎರಡು ಎಕರೆ ಹೊಲ ಹಿಡಿಯಕ್ಕಾಗುಲ್ಲ. ಬರೀ ನೀವು ಬರೇ ಒಂದು ನೋಟಿಸ್ ಕೊಟ್ಟು ಊರಿಂದ ಊರ ಸಾವಿರಾರು ಎಕರೆ ನೀವು ನೀವು ಕಬ್ಜಾ ತೊಗೊಂತೀರಿ ಅಂದ್ರೆ ನಿಮ್ಮಂತ ಎಷ್ಟು ಕೆಟ್ಟ ಮನಸ್ಥಿತಿ ಅವ್ರು ಅದಿರಿ ಅನ್ನೋದು ನಮಗೆ ಗೊತ್ತಾಕತ್ತೆ. ಇವತ್ತ ಹದಿನೈದು ನೂರು ವರ್ಷ ಹಳೆಯದಾದ ದೇವಸ್ಥಾನ ಕಬ್ಜಾ ತೊಗೊಂಡ್ರಿ, ಎರಡೆರಡು ಸಾವಿರ ಎಕರೆ ಇರುವಂತ ಒಂದು ಊರುಗಳು ಕಬ್ಜಾ ತೊಗೊಂಡ್ರಿ, ಎರಡೆರಡು ಸಾವಿರ ಎಕರೆ ಇರುವಂತ ಒಂದೊಂದು ಹಳ್ಳಿ ಭೂಮಿ ಕಬಳಿಸಿರಿ. ಇಂಥವೆಲ್ಲ ಮಾಡಿ ಮತ್ತೆ ಈಗ ರೈತರು ಎಲ್ಲಿ ಹೋಗ್ಬೇಕು? ಈಗ ನಾವು ಸಾಕಷ್ಟು ಇವತ್ತು ಸಾಕಷ್ಟು ಭೂಮಿ ಕಿಮ್ಮತ್ತಾಗ್ಯಾವ. ಈ ಬಡ ಬಡ ಬಂದ್ರೆ ನಮ್ಮ ಆಸ್ತಿ ನಮ್ಮ ಆಸ್ತಿ ಅಂತಂದ್ರೆ ಹೆಂಗೆ ಆಕತಿ? ಹುಟ್ಟದಾಗಿಂದ ಅದ ಭೂಮಿ ಬದುಕಾಗ್ತದ ರೈತ. ಹುಟ್ಟದಾಗಿಂದ ಅಲ್ಲೇ ಅದಾನ, ಅಲ್ಲೇ ದುಡ್ದು ಅದ ಮಣ್ಣ ಮಣ್ಣಾಗಿ ದುಡಿಯತಾನೆ. ಅಂತಂದ್ರೆ ನೀವು ಬಂದು ಇದು ನಂದು ಅಂತಂದ್ರೆ ಎಂತ ನ್ಯಾಯ ಅನ್ಯಾಯ ಇದು? ಇವತ್ತೇನಾಗೈತೆ ಈ ಅನ್ಯಾಯ ಯಾವತ್ತು ಆಗೈತೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ ನಲವತ್ತೇಳರಿಂದ ಇವತ್ತು ಅನ್ಯಾಯ ಶುರು ಆಗತೈತೆ. ಹತ್ತೊಂಬತ್ತು ನೂರ ನಲವತ್ತೇಳರಾಗ ಏನಾಯ್ತು? ಪಾರ್ಟಿಷನ್ ಆಯ್ತು. ಪಾರ್ಟಿಷನ್ ಆದಿಂದ ಆಚೆ ಕಡೆ ಇದ್ದ ಹಿಂದೂಗಳು ಭಾರತಕ್ಕೆ ಬಂದರು, ಈಚೆ ಕಡೆ ಇದ್ದಂಥ ಮುಸಲ್ಮಾನರು ಆಚೆ ಕಡೆ ಹೋದ್ರು ಕೆಲವು ಮಟ್ಟಿಗೆ. ಅವತ್ತೇನಾಯ್ತು, ಜಿನ್ನಾ ಅವರು ಅಲ್ಲಿ ಹಿಂದೂಗಳು ತೆರವು ಮಾಡಿದಂಥ ಮನೆ ಆಸ್ತಿಗಳನ್ನು ಹಿನ್ ಮುಸಲ್ಮಾನರಿಗೆ ಹಂಚಿದ್ರು. ಆ ಕರ್ನಾ ಇಲ್ಲಿ ಭಾರತ ದೇಶದಾಗ ಏನಾತಂದ್ರೆ ಇಲ್ಲಿರುವಂಥ ಮುಸ್ ಮುಸಲ್ಮಾನರ ಆಸ್ತಿಗಳನ್ನು ವಕ್ಫ್ ಬೋರ್ಡಿಗೆ ಬರೆದು ಕೊಟ್ರು. ಅವಾಗ ಹುಟ್ಟುವಂತ ಇದು ವಕ್ಫ್ ಅದು ಬಂದು ನಿಂತ ದೊಡ್ಡ ಬೃಹದಾಕಾರ ಬೆಳೆದ ನಮ್ಮನ್ನ ನುಂಗಾಕ್ ಬಂದೈತಿ. ಇವತ್ತು ನಾವು ಇಲ್ಲಿ ಇರುವಂತ ಎಲ್ಲರಿಗೂ ಎಚ್ಚರಿಕೆ ಮಾತು ಹೇಳಕ್ತೇನೆ, ನೀವು ಬರೋಬ್ಬರಿ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದಾಗ ನಮ್ಗೆ ಯಾರಿಗೂ ಉಳ್ಗಾಲಿಲ್ಲ. ನಾನು ಒಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅಧ್ಯಕ್ಷನಾಗಿ ನಾ ಹೇಳಾಕತ್ತೇನೆ, ಅದು ಒಬ್ಬ ಹಿಂದೂ ಕಾರ್ಯಕರ್ತನಾಗಿ ಹೇಳಾಕತ್ತೇನೆ. ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಿಂದ ಇರ್ರಿ. ಮುಂದಿನ ದಿನಮಾನದಾಗ ಬಹಳ ಸಂಕಷ್ಟದ ಪರಿಸ್ಥಿತಿ ಬರುವಂತದೈತೆ. ಈ ಗುರುಗಳು ಇವತ್ತು ಹೋರಾಟ ನೇತೃತ್ವ ವಹಿಸ್ತಾರ, ಬರೀ ಇಬ್ಬರ ಗುರುಗಳು ಒಂದು ನೇತೃತ್ವ ವಹಿಸಿರಲ್ಲ, ಎಲ್ಲ ನಮ್ಮ ಗುರುಗಳು ಎಲ್ಲ ಮಠ ಮಾನ್ಯರು ಇರುವುದಕ್ಕೆ ನಮ್ಮನ್ನ ರಕ್ಷಣೆ ಮಾಡಕ ಇರುವಂತ ಮಠಗಳು ಅವ್ರೆಲ್ಲರೂ ಕೂಡಿ ಹೋರಾಟ ಮಾಡಿ ಅವ್ರ ಹಿಂದೆ ನಾವು ಅದೇವಿ. ಅವ್ರ ಎಲ್ಲ ಸ್ವಾಮಿಗಳು ನೇತೃತ್ವ ವಹಿಸ್ಬೇಕು, ಅವ್ರ ಹಿಂದೆ ನಾವು ಎಲ್ಲರೂ ಹೋರಾಟ ಹೋರಾಟ ಮಾಡಿ ಕಾಂಗ್ರೆಸ್ ಸರ್ಕಾರದ ಈ ವಿಚಾರ ಏನೈತಲ್ಲ ಅದನ್ನ ಎಲ್ಲರೂ ನಾವು ಕಿತ್ತು ಒಗಿಬೇಕು. ಕಾಂಗ್ರೆಸ್ ಅವ್ರಿಗೆ ಏನ್ ಬೇಕಾಗಿತ್ತಂದ್ರೆ ಇಪ್ಪತ್ತು ಪರ್ಸೆಂಟ್ ಜನ ಸಮುದಾಯ ಏನೈತೆ ಅದನ್ನ ಒಗ್ಗಟ್ಟು ಮಾಡ್ಬೇಕು, ಎಂಬತ್ತು ಪರ್ಸೆಂಟ್ ಇದ್ದವ್ರನ್ನ ಹೊಡಿಬೇಕು. ಇದೇ ಒಂದು ಕಾಯಕದಾಗ ಅವ್ರ ಅದಾರ. ಅದರಿಂದ ಕೆಲ ಮಟ್ಟಿಗೆ ಅವರ ಯಶಸ್ವಿನ ಆಗ್ಯಾರ. ಮುಂದಿನ ದಿನಮಾನದಾಗ ಅದಾಗಬಾರ್ದು ಅನ್ನುವಂಥ ಮಾತು ಹೇಳಿ ಎಲ್ಲ ನೆರೆದಿರುವಂತ ಎಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ ಅಂತ ಅನ್ನುವಂಥ ಒಂದು ಮಾತು ಹೇಳಿ ನನ್ನ ಮಾತು ಸರಿ. ಜೈ ಹಿಂದ್.
ಸರ್ಕಾರವನ್ನು ಕಿತ್ತೊಗಿಬೇಕು. ಅಪ್ಪ ಅವ್ರ ಆಗಲೇ ಹೇಳಿದ್ರು, ಒಳ್ಳೆ ಅದನ್ನ ಮಾತಾಡೋದ್ರಾಗ ಅರ್ಥ ಇಲ್ಲ. ರೈತರಿಗೆ ಈಗ ಬಹಳ ಸಾರ್ವಜನಿಕ ತೊಂದರೆ ಆಗತೈತಿ, ಇಲ್ಲೆಲ್ಲ ಬೆವರು ಬಂದೈತಿ, ಬಹಳಷ್ಟು ನಮಗ ಶಾಪನು ಹಾಕ್ತಿರ್ಬೋದು ಅವ್ರು. ಯಾಕಂದ್ರ ಅವ್ರು ಆರಾಮದಾರ, ಯಾರು ನಮ್ದೇನ್ ಹೋಗಿಲ್ಲ, ನಾವು ಹೋರಾಟಕ್ಕೆ ಬೇಡ, ನಮ್ದು ಹೋಗಿಲ್ಲ, ನಾನು ಉತ್ತಾರದ ಬಂದಿಲ್ಲ, ನಾವಲ್ಲೇ ಇದು ಬೇಡ ಆಗೈತಿ. ಮಾನಸಿಕವಾಗಿ ನಾವೆಲ್ಲ ಸದೃಢ ಆಗ್ಬೇಕು. ಹಿಂದ್ ಗುರುಗಳದಾರ, ಮುಂದ್ ಗುರಿ ನಾವ್ ಇಟ್ಟಿದ್ದನ್ನ ನಾವು ಬಾಣ ಹೊಡೆದ್ರ ಅದ ಕುಂಡ್ರಬೇಕು. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವಂತ ಕಾರ್ಯ ಆಗಬೇಕು ಅನ್ನುವಂತ ಒಂದು ವಿಚಾರ ಹೇಳ್ತಾ ಮತ್ತೆ ಯಾರು ಮಾತಾಡ್ತೀರಿ?
ಹೋರಾಟ ಎಲ್ಲಿವರೆಗೆ ನಮ್ಮದು ಈ ಹೋರಾಟ ಆಗ್ಬೇಕಾಗಿದೆ ಅಂದ್ರೆ, ಸಂಪೂರ್ಣವಾಗಿ ವಕ್ಫ್ ಕಾಯ್ದೆ ಪ್ರಕಾರ ಈಗಾಗಲೇ ರೈತರ ಜಮೀನದಲ್ಲಿ ಉತ್ತಾರದಲ್ಲಿ ದಾಖಲಾಗಿದ್ದನ್ನು ಕಡಿಮೆ ಮಾಡೋದಷ್ಟೇ ಅಲ್ಲ, ಈಗಾಗಲೇ ಇದಕ್ಕೆ ಒಂದು ನೋಟಿಫಿಕೇಶನ್ ಆಗಿದೆ. ಆ ನೋಟಿಫಿಕೇಶನ್ ಅನ್ನು ರದ್ದು ಮಾಡುವವರೆಗೆ ನಮ್ಮ ಹೋರಾಟ ಆಗ್ಬೇಕು ಅಂತ ನಮ್ಮನ್ನ ಅನಿಸಿಕೆ ಇದೆ. ಯಾಕಂದ್ರೆ.